ಇದು ನೋಡಿ, ಸೌತೆಕಾಯಿಗೆ ನೆಲ್ಲಿಕಾಯಿ ಖಾರ ಹಚ್ಚಿದ್ದೀನಿ, ಸಖತ್ತಾಗಿದೆ ನೋಡಿ. ಇದಕ್ಕೋಸ್ಕರ ಹಸಿಮೆಣ್ಸಿನ್ಕಾಯಿ ಎಷ್ಟು ಬೇಕೋ ಹಾಕ್ಕೊಳ್ಳಿ. ನೆಲ್ಲಿಕಾಯಿ ಒಂದೆರಡು ಕಟ್ ಮಾಡಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಮಾಡ್ಕೋಬೇಕು. ಸ್ವಲ್ಪ ನೀರು ಬೇಕಾದ್ರೂ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಎರಡು ಸ್ಪೂನಷ್ಟು ನೀರು ಹಾಕಿದ್ದೀನಿ. ಮೆತ್ತಗೆ ಮಾಡಿಕೊಂಡು ಈ ಥರ ಇಟ್ಕೊಂಡು ಅಲ್ಲಿ ನೋಡಿ, ಮಿಕ್ಸಿ ಜಾರ್ಗೂ ಸ್ವಲ್ಪ ಮೆತ್ಕೊಂಡಿರುತ್ತಲ್ಲ, ನೀರು ಹಾಕಿ ಹಾಕ್ಕೊಂಡು ಒಗ್ಗರಣೆ ಸ್ವಲ್ಪ ಹಾಕ್ಕೊಳ್ಳಿ. ಇಂಗು ಕೊಟ್ಟು ಸಾಸಿವೆ, ಇಂಗು, ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಕೊಳ್ಳಿ. ಆ ಖಾರನ ಬೇಕಾದರೆ ಚಕ್ಲಿಗೆ ಹಚ್ಕೊಂಡು ತಿನ್ಬೋದು. ಹೋಳಿಗೆ ಮಾಡ್ತೀವಲ್ವ ಆಲೊಬ್ಬಟ್ಟು, ಅದ್ರದ್ದಿದ್ರೂ ಹಚ್ಕೊಂಡು ತಿನ್ಬೋದು. ನಾನು ತೋರಿಸ್ತೀನಿ ರೀ ಇದೇ ಖಾರದಲ್ಲಿ ಅದೆಲ್ಲ ಹೆಂಗೆ ತಿನ್ನಬೇಕು ಅಂತ. ಈ ಸೌತೆಕಾಯಿ ಅರ್ಧ ತಗೊಂಡಿದ್ದೀನಿ ನಾನು, ದೊಡ್ಡದಿತ್ತು ಅದಕ್ಕೆ ಅರ್ಧ ತಗೊಂಡಿದ್ದೀನಿ. ಈ ಖಾರ ಹಾಕ್ಬಿಟ್ಟು ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು ಸರ್ವ್ ಮಾಡಿ. ಎಲ್ಲರೂ ಇನ್ನು ಸ್ವಲ್ಪ ಬೇಕು ಬೇಕು ಅಂತ ತಿಂತಾರೆ. ನೆಲ್ಲಿಕಾಯಿ ಆರೋಗ್ಯ, ಸೌತೆಕಾಯಿ ಆರೋಗ್ಯ ಅಲ್ವಾ? ಎಷ್ಟು ಚೆನ್ನಾಗಿರುತ್ತೆ ಹೇಳಿ ನೀವೇ. ತಿಂದಮೇಲೆ ನೀವೇ ಹೇಳ್ತೀರ, ಅಪ್ಪ ಏನು ರುಚಿ ಅಂತ, ಅಷ್ಟು ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ಎಲ್ಲರೂ ಟೇಸ್ಟ್ ಮಾಡಿ. ಈ ಥರ ಒಂದು ಟೂತ್ ಪಿಕ್ ಇದ್ದರೆ ಚುಚ್ಚಿಕೊಡಿ, ಮಕ್ಕಳು ಕೂಡ ಇಷ್ಟವಾಗಿ ತಿಂತಾರೆ. ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ.